ನೋಡಿ ನಮ್ಮ ಸರ್ಕಾರದ ಕಾರುಬಾರು, ರಾಜಧಾನಿ ರಾಜಕೀಯ ದರಬಾರು.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತಿನ ಒಂದು ತಂದೆ ತಾಯಿಗಳಿಗೆ ಸಾಧನೆ ಅಂದರೆ ಏನು ಅನ್ನೋದು ಗೊತ್ತಿಲ್ಲ. ತಮ್ಮ ಮಕ್ಕಳುಗಳನ್ನ ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಪೋಷಣೆ ಮಾಡಬೇಕು, ಯಾವ ರೀತಿ ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲಬೇಕು.
ಓಟು ಕದ್ದು ಸೀಟಿಗೋದ ಲೋಪರ್ಗೋಳ, ನೀವು ನೋಡ ಬನ್ನಿ ಓಟು ಕೊಟ್ಟ ಜನರ ಗೋಳ.
ಎಲ್ಲೋ ನಮ್ಮ ಮಗ ವಿಶ್ವೇಶ್ವರಯ್ಯನೋ, ಸುಭಾಷ್ ಚಂದ್ರ ಬೋಸು, ಲಾಲಾ ಲಾಲ್ ಬಹದ್ದೂರ್ ಶಾಸ್ತ್ರಿನೋ, ಜವಾಹರ್ಲಾಲ್ ನೆಹರುನೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನೋ, ಅಣ್ಣ ಬಸವಣ್ಣನೋ, ಕಿತ್ತೂರು ರಾಣಿ ಚೆನ್ನಮ್ಮನೋ, ಒನಕೆ ಓಬವ್ವನೋ, ಎಷ್ಟೆಷ್ಟೋ ಮಾನ್ಯರ ಥರ ನಿಲ್ಲಿಸ್ಬೇಕು ಅನ್ನೋದು ಇವತ್ತಿನ ತಂದೆ ತಾಯಿಗಳಿಗಿಲ್ಲ. ಅವ್ರಿಗಿರುವಂಥದ್ದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಳಿಸೋದು, ಸರಿಗಮ ಪದನಿ ಪ ಪದನಿ ಕಳಿಸೋದು, ಮತ್ತು ಹಾಗೆಯೇ ಮ ಅವು ಮೋಜು ಮಸ್ತಿ ಮಾಡುವಂಥದ್ದು ಅಲ್ಲಿ ಇಲ್ಲಿ ಕಳಿಸೋದು. ಎಲ್ಲ ಒಂದು ಕಡೆ ಇವತ್ತು ಸಮಾಜವನ್ನು ಹಾಳು ಮಾಡುವಂಥ ಕೆಲಸಗಳು ಇವತ್ತು ಆಗ್ತಿದೆ. ಇವತ್ತು ಎಲ್ಲ ಒಂದು ಕಡೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳಿದ್ರೆ ಇವತ್ತು ಕಾಮಿಡಿ ಕಿಲಾಡಿಗಳು ಅಲ್ಲಿ ಕಳಿಸಿದ್ರೆ ನನ್ನ ಮಗ ಇವತ್ತು ದೇಶದಲ್ಲಿ ಆ ಜಡ್ಜಸ್ ಕೊಡುವಂಥ ಆ ಒಂದು ಅವರ ಒಂದು ಹೇಳಿಕೆಗಳು, ಅವರ ಒಂದು ಇದು ಇವತ್ತು ತೆಂಗಿನ ಮರ ತುದೀಲಿ ಕೂಡಿಸ್ಬಿಟ್ಟಿರ್ತಾರೆ. ಆ ಆ ಪ್ರೋಗ್ರಾಮ್ ಮುಗಿಯುವಂಥ ಸಂದರ್ಭದಲ್ಲಿ ಕೆಳಗಡೆ ಬಿದ್ದಿರ್ತಾರೆ. ಅಂಥ ಒಂದು ವ್ಯವಸ್ಥೆ ಇವತ್ತು. ಇವತ್ತು ಚಾನಲ್ಗಳು T R P race T R P ರೇಟ್ಗಳನ್ನ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದರೂ ಮಾಡ್ಕೊಂಡು ಬರ್ತೀವಿ. ಇವತ್ತು ಸಮಾಜದಲ್ಲಿ ಬೇಕಾಗಿರುವಂಥ ಕೆಲವು ಮಕ್ಕಳುಗಳಿಗೆ ಪುಸ್ತಕಗಳನ್ನು ಅಂಬೇಡ್ಕರ್ ಅವರು ಸಂವಿಧಾನದ ಪುಸ್ತಕಗಳನ್ನು ಎಷ್ಟು ಜನ ಮಕ್ಕಳುಗಳು ಓದಿದ್ದಾರೆ, ಕುರಾನ್ ಎಷ್ಟು ಜನ ಓದಿದ್ದಾರೆ, ಬೈಬಲ್ನ ಎಷ್ಟು ಜನ ಓದಿದ್ದಾರೆ, ರಾಮಾಯಣ ಎಷ್ಟು ಓದಿ ಎಷ್ಟು ಜನ ಮಕ್ಕಳುಗಳು ಓದಿದ್ದಾರೆ, ಮಹಾಭಾರತ ಎಷ್ಟು ಮಕ್ಕಳುಗಳು ಓದಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಏನು ಸಮಾಜವನ್ನು ಒಂದು ಕಡೆ ಎಲ್ಲೋ ಒಂದು ಕಡೆ ದಿಕ್ಕು ತಪ್ಪಿಸುವಂಥ ಕಾರ್ಯಗಳು ಎಲ್ಲೋ ಒಂದು ಕಡೆ ನಮ್ಮ ತಂದೆ ತಾಯಿಗಳೇ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ತಂದೆ ತಾಯಿಗಳಿಗೆ ಜವಾಬ್ದಾರಿ ಇದೆ. ಎಲ್ಲೋ ಒಂದು ಕಡೆ ಈ ಸಮಾಜವನ್ನು ತಿದ್ದುವಂಥದ್ದು, ಸಮಾಜವನ್ನು ಬೆಳಗಿಸುವಂಥದ್ದು, ಸಮಾಜದಲ್ಲಿ ದೀಪವನ್ನು ಬೆಳಗಿಸುವಂಥ ಜ್ಯೋತಿ, ಆ ಶಕ್ತಿ, ಆ ಒಂದು ಮೇಣದ ಬತ್ತಿ ನಿಮ್ಮ ತಂದೆ ತಾಯಿಗಳ ಕೈಲಿದೆ. ನೀವೇನು ಮಾಡ್ತಿದ್ದೀರಾ ಇವತ್ತು? ತಂದೆ ತಾಯಿಗಳು ಮಕ್ಕಳ ಪೋಷಣೆಗಳು ಏನು ಮಾಡ್ತಿದ್ದೀರಾ? ಎಲ್ಲೋ ಒಂದು ಕಡೆ ಇವತ್ತು ಯಾರ ಮಕ್ಕಳುಗಳು ಡಾಕ್ಟ್ರ್ ಆಗ್ತಿದ್ದಾರೆ, ಯಾರ ಮಕ್ಕಳುಗಳು ಇಂಜಿನಿಯರ್ ಆಗ್ತಿದ್ದಾರೆ, ಯಾರ ಮಕ್ಕಳುಗಳು I A S I P S ಓದ್ತಿದ್ದಾರೆ? ಯಾವುದೂ ಇಲ್ಲ. ಎಲ್ಲ ಆಗ್ತಿರೋರಂಥವ್ರು ನಿರುದ್ಯೋಗ, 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 ಅಲ್ಲೋ ಇಲ್ಲೋ ಇದ್ಕೊಂಡು ಕಾಲ ಕಳೆದು ಹಾಗೆ ಹೀಗೆ ಕಾಲ ಕಳೆದು ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆ ಏನಾಗಿದೆ ಅಂದರೆ ಇವತ್ತು ಮಕ್ಕಳುಗಳು ಎಲ್ಲೋ ಒಂದು ಕಡೆ ದಾರಿ ತಪ್ತಿದ್ದಾರೆ. ಎಷ್ಟೆಷ್ಟು ಜನ ಇವತ್ತು ಎಸ್ ಎಲ್ ಸಿ ಪಾಸ್ ಆಗಿದ್ದಾರೆ, ಪಿ ಯು ಸಿ ಪಾಸ್ ಆಗಿ ಪಾಸಾಗಿ ಡಿಗ್ರಿಗೆ ಹೋಗಿದ್ದಾರೆ. ಎಷ್ಟು ಜನ ಇವತ್ತು ಸ್ನಾತಕೋತ್ತರ ಪದವಿಗಳನ್ನ ಪಡೆದಿದ್ದಾರೆ. ಎಲ್ಲ ಎಲ್ಲವೂ ಶೂನ್ಯ. ಇವತ್ತು ಓದಿರೋದು ಎಂಟು ಒಂಬತ್ತು ಹತ್ತು ಅಷ್ಟೇ. ಇವತ್ತು ಸಮಾಜ ಉದ್ಧಾರ ಆಗುವಂಥದ್ದು ಎಲ್ಲೋ ಎಲ್ಲೋ ಒಂದು ಕಡೆ ಇವತ್ತು ಮಾಧ್ಯಮಗಳು ಒಂದು ಕಡೆ ಸಮಾಜವನ್ನು ದಿಕ್ಕು ತಪ್ಪಿಸಿದ್ರೆ, ಇವತ್ತು ತಂದೆ ತಾಯಿಗಳ ಒಂದು ಅತಿಯಾದಂಥ ಪ್ರೆಷರು ಒಂದು ಕಡೆ ಇವತ್ತು ಜ ಮಕ್ಕಳುಗಳನ್ನ ದಿಕ್ಕು ತಪ್ಪಿಸಿದೆ. ಇವತ್ತು ಚಾನಲ್ಗಳು ಏನು ಮಾಡ್ತಿದೆ ಅಂದರೆ ಅವರು ಟಿ ಆರ್ ಪಿ ರೇಟ್ಗೋಸ್ಕರ ಎಷ್ಟೆಷ್ಟು ಯಾವ ಎಷ್ಟು ಇವತ್ತು ಸುಮಾರು ನೂರೈವತ್ತು ಇನ್ನೂರು ಚಾನಲ್ಗಳು ಇರುವತ್ತು ಇವತ್ತು ಅಂಥ ಒಂದು ವ್ಯವಸ್ಥೆ ಇದೆ. ಇವತ್ತು ಟಿ ಆರ್ ಪಿ ರೇಟ್ಗೋಸ್ಕರ ಏನು ಬೇಕಾದರೂ ಮಾಡ್ತಿದ್ದಾರೆ. ಇವತ್ತು ಎಲ್ಲವನ್ನು ಮೂರು ಬಿಟ್ಟು ಇವತ್ತು ನಮ್ಮ ಚಾನಲ್ಗಳು ಮಾಡ್ತಿದ್ದಾರೆ. ಇವತ್ತು ಮಕ್ಕಳಿಗೆ ಬೇಕಾಗಿರುವಂಥ ಪ್ರೋಗ್ರಾಮ್ಗಳಿಲ್ಲ, ಮಕ್ಳಿಗೆ ಬೇಕಾಗಿರುವಂಥ ಒಂದು ಶಿಸ್ತುಬದ್ಧ ಒಂದು ಕಾರ್ಯಕ್ರಮಗಳಿಲ್ಲ. ಮಕ್ಳಿಗೆ ಬೇಕಾಗಿರುವಂಥ ದೇಶ ಕಟ್ಟುವಂಥ ನಾಯಕರುಗಳು, ನಾಯಕಿಯರುಗಳ ಒಂದು ಬದ್ಧತೆ ಇಲ್ಲದೆ ಇರುವಂಥ ಒಂದು ವ್ಯವಸ್ಥೆ, ಮತ್ತು ರಾಜಕೀಯದ ವ್ಯವಸ್ಥೆ ಒಂದು ಕಡೆ, ದೊಂಬರಾಟಗಳು ಒಂದು ಕಡೆ, ಇವತ್ತು ಎಲ್ಲವೂ ಸಹ ಇವತ್ತು ಮಕ್ಳುಗಳನ್ನ ಇವತ್ತು ದಿಕ್ಕು ತಪ್ಪಿಸಿದೆ. ಎಲ್ಲೋ ಒಂದು ಕಡೆ ಇವತ್ತು ತಂದೆ ತಾಯಿಗಳಿಗೆ ಜವಾಬ್ದಾರಿ ಇದೆ. ಬೆಳೆಯು ಸಿರಿ ಮೊಳಕೆಯಲ್ಲಿ ಎಂದಂತೆ ನಿಮ್ಮ ಮಕ್ಕಳುಗಳನ್ನ ಪೋಷಣೆ ಮಾಡುವುದರಲ್ಲಿ ಓದಿಸಿ. ಎಷ್ಟು ಅವ್ರಿಗೆ ಏನು ಏನು ಅಭ ಅಭಿರುಚಿ ಇರುತ್ತೆ, ಅವ್ರು ಯಾವುದ್ರ ಬಗ್ಗೆ ಅಭಿರುಚಿ ಇದೆ, ಅವ್ರು ಯಾವುದ್ರ ಬಗ್ಗೆ ಆಸಕ್ತಿ ಇದೆ, ಅವ್ರಿಗೆ ಯಾವ ಯಾವ ಒಂದು ಕಲೆನೋ ಸಾಹಿತ್ಯನೋ ಸಂಗೀತನೋ ಸಂಸ್ಕೃತಿನೋ ಯಾವುದ್ರ ಬಗ್ಗೆ ಇದೆ, ಅವ್ರಿಗೆ ಆ ಒಂದು ಅಭಿರುಚಿ ಇರುವಂಥದ್ದಕ್ಕೆ ಅವ್ರಿಗೆ ಮುಂದೆ ಬಿಡಿ. ಅವ್ರನ್ನ ಬಿಟ್ಟು ಸಮಾಜವನ್ನು ಕಟ್ಟುವಂಥದ್ದು ಕಾರ್ಯಕ್ರಮಗಳನ್ನ ಮಾಡಿ. ಅದು ಬಿಟ್ಟು ನೀವು ಸಮಾಜವನ್ನು ಹಾಳು ಮಾಡುವಂಥದ್ದು ತಂದೆ ತಾಯಿಗಳು ಮಾಡ್ತಿದ್ರೆ ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಎಲ್ಲೋ ಒಂದು ಕಡೆ ಜಾಗೃತಿ ಆಗಬೇಕು, ಸಮಾಜದಲ್ಲಿ ಒಂದು ಬದಲಾವಣೆ ಆಗಬೇಕು. ಇವತ್ತು ಎಲ್ಲೋ ಒಂದು ಕಡೆ ತಂದೆ ತಾಯಿಗಳಿಗೆ ಜವಾಬ್ದಾರಿ ಇದೆ. ಮಕ್ಕಳುಗಳು ಮುಂದೆ ಏನಾಗ್ತಾರೋ ಏನಾಗ್ತಾರೋ, ಗೊ ಕಳ್ಳರಾಗ್ತಾರೋ, ಪೊಲೀಸರಾಗ್ತಾರೋ, ಇನ್ನೊಂದು ಆಗ್ತಾರೋ ಇನ್ನೊಂದು ಆಗ್ತಾರೋ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಅವರು ಗಟ್ಟಿಯಾಗಿ ಸಮಾಜದಲ್ಲಿ ನಿಂತಾಗಲೇ ಗೊತ್ತಾಗೋದು. ಸಮಾಜದ ವ್ಯವಸ್ಥೆ ಇವತ್ತು ಭ್ರಷ್ಟಾಚಾರ, ಇವತ್ತು ಸೃಜನಶೀಲ ಪಕ್ಷಪಾತ, ಅಸ್ಪೃಶ್ಯತೆ, ಬಡತನ, ನಿರುದ್ಯೋಗ ಎಲ್ಲವೂ ತಾಂಡವಾಡ್ತಾ ಇರೋದು ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆಯಿಂದನೇ. ಇವತ್ತಿನ ಒಂದು ವ್ಯವಸ್ಥೆ ಯಾರಿಂದ ಹಾಳಾಗ್ತಿದೆ ಅಂದರೆ ನಮ್ಮ ತಂದೆ ತಾಯಿಗಳಿಂದನೇ. ತಂದೆ ತಾಯಿಗಳು ದೇಶವನ್ನು ಕಟ್ಟಬೇಕು. ಇವತ್ತು ಇವರು ಎಲ್ಲೋ ಒಂದು ಕಡೆ ಆ ಕಾರ್ಯಕ್ರಮಗಳಿಗೆ ನನ್ನ ಮಗ ಹೋದರೆ ದೇಶ ಕಟ್ತಾನೆ, ಈ ಕರ್ನಾಟಕದಲ್ಲಿ ದೊಡ್ಡ ಹೆಸರು ಮಾಡ್ತಾನೆ, ಆಗ ಮಾಡ್ತಾನೆ, ಈಗ ಮಾಡ್ತಾನೆ, ಆ ಆ ಪ್ರೋಗ್ರಾಮ್ಗೆ ಹೋಗ್ಬೇಕು, ಈ ಪ್ರೋಗ್ರಾಮ್ ಹೋಗಿ ಮಾಡಬೇಕು, ಅದು ಮಾಡಿದ್ರೆ ದೇಶ ಕಟ್ತಾನೆ, ಯಾವುದೂ ಇಲ್ಲ. ಇವತ್ತು ಒಬ್ಬ ನೆಹರು ಆಗಬೇಕು ಅಂದರೆ, ಒಬ್ಬ ಗಾಂಧೀಜಿ ಆಗಬೇಕು ಅಂದರೆ, ಒಬ್ಬ ಅಣ್ಣ ಬಸವಣ್ಣ ಆಗಬೇಕು ಅಂದರೆ, ಒಬ್ಬ ಕಿತ್ತೂರು ರಾಣಿ ಚೆನ್ನಮ್ಮ ಆಗಬೇಕು ಅಂತ ಹೇಳಿದ್ರೆ ಏ ಯಾವ ಅದಕ್ಕೆ ಆದಂಥ ಸಾಧನೆ ಇದೆ, ಅದಕ್ಕೆ ಆದಂಥ ಹೋರಾಟಗಳಿದೆ, ಅದಕ್ಕೆ ಆದಂಥ ಪ್ರಾಣ ಬಲಿದಾನಗಳಿದೆ. ಅದು ಮಾಡುವಂಥವ್ರು ಯಾರೂ ಇಲ್ಲ. ಇವತ್ತು ಎಲ್ಲವೂ ಶೂನ್ಯ ಆಗಿದೆ. ಇವತ್ತು ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರೂ ಅರ್ಥ ಮಾಡ್ಕೋಬೇಕು. ಇವತ್ತು ಸಮಾಜವನ್ನು ಯಾವ ದಿಕ್ಕು ಕಡೆ ಇವತ್ತು ತಲುಪ್ತಿದೆ, ಇವತ್ತು ಯಾವ ಕಡೆ ಹೋಗ್ತಿದೆ, ಇವತ್ತು ಸಂವಿಧಾನ ಯಾವ ರೀತಿ ಹಾಳಾಗ್ತಿದೆ, ಯಾರು ಯಾರು ಯಾರಿಂದ ಹಾಳಾಗ್ತಿದೆ, ನಮ್ಮಿಂದನ, ರಾಜಕಾರಣಿಗಳಿಂದನ, ವ್ಯವಸ್ಥೆಯಿಂದನ, ಯಾವುದರಿಂದ, ಇವತ್ತು ತಂದೆ ತಾಯಿಯಿಂದನ, ಇವತ್ತು ನ್ಯೂಸ್ ಚಾನೆಲ್ಗಳಿಂದನ, ಇವತ್ತು ಮಾಧ್ಯಮಗಳ ಪತ್ರಿಕೆಗಳಿಂದನ, ಇವತ್ತು ಸಾಮಾಜಿಕ ಜಾಲತಾಣಗಳಿಂದನ, ಯಾವುದ್ರ ಬಗ್ಗೆ ಇವತ್ತು ಆತ್ಮಾವಲೋಕನ ಮಾಡಿಕೊಂಡ್ರೆ ಪ್ರತಿಯೊಬ್ಬರು ಅದು ನಿಮಗೆ ನಿಮಗೆ ಪ್ರತಿಯೊಬ್ಬರಿಗೂ ಉತ್ತರ ಸಿಗುತ್ತೆ. ಎಲ್ಲೋ ಒಂದು ಕಡೆ ಈ ವಿಡಿಯೋ ನೀಡ್ತಿರೋ ನೋಡ್ತಿರುವಂಥವ್ರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಸಮಾಜವನ್ನು ಕಟ್ಟುವಂಥ ಮುಂದಿನ ಇಂದಿನ ಮಕ್ಕಳುಗಳೇ ಮುಂದಿನ ಪ್ರಜೆಗಳು, ಅವ್ರನ್ನ ಗಟ್ಟಿಯಾಗಿ ನಿಲ್ಲಿಸೋಣ. ಅವ್ರಿಗೆ ಬೇಕಾಗಿರುವಂಥ ವ್ಯವಸ್ಥೆನ, ಅವ್ರಿಗೆ ಬೇಕಾಗಿರುವಂಥ ಒಂದು ನಾಡನ್ನು ಕಟ್ಟುವಂಥ ವ್ಯವಸ್ಥೆನ ನಿರ್ಮಾಣ ಮಾಡೋಣ ಅಂತೇಳಿ ನಾನು ವೀಡಿಯೋನ ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.